Welcome back to Healthy Bake and Cook. ನಾನಿಲ್ಲಿ ಇವತ್ತು ನಿಮಗೆ ಪಪ್ಪಾಯಿ ಹಣ್ಣಿನಲ್ಲಿ ಮಾಡೋಂಥ ಒಂದು ದೋಸೆ ರೆಸಿಪಿನ ತೋರಿಸ್ತೀನಿ. ಪಪ್ಪಾಯಿ ಕಾಯಿ ಪಪ್ಪಾಯಲ್ಲಿ, ರಾ ಪಪ್ಪಾಯಲ್ಲಿ ತುಂಬಾ ರೆಸಿಪಿ ಮಾಡ್ತಾರೆ. ಬಟ್ ಪಪ್ಪಾಯಿ ಹಣ್ಣಲ್ಲಿ ದೋಸೆ, ಇಡ್ಲಿ ಕೂಡ ಮಾಡ್ಬೋದು. ಹಾಗೆ ದೋಸೆ ರೆಸಿಪಿನ ನಾನಿಲ್ಲಿ ನಿಮಗೆ ತೋರಿಸಿದ್ದೀನಿ ಹೇಗೆ ಮಾಡೋದು ಅಂತ. ಒಂದು ಅಂದಾಜಿಗೆ ನಾನು 1.25 ಕಪ್ಪಷ್ಟು ಅಕ್ಕಿ ನೆನೆ ಹಾಕಿದ್ದೆ. ಅದಕ್ಕೆ ಒಂದು ಅಂದಾಜಿಗೆ ಒಂದು 3/4 ಕಪ್ ಆಗುವಷ್ಟು ನಾವು ಏನು ಪಪ್ಪಾಯಿ ಹಣ್ಣನ್ನು ಕಟ್ ಮಾಡಿ ಪೇಸ್ಟ್ ಮಾಡಿ ಅದಕ್ಕೇ ನೆನೆಸಿರುವ ಅಕ್ಕಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ನೀಟಾಗಿ. ಸೊ ಈ ಥರ ನುಣ್ಣಗೆ ರುಬ್ಕೊಂಡು ನಾವು ಅದಕ್ಕೆ ಮತ್ತೆ ಉಪ್ಪು ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬೇರೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವೀಟ್ ಬೇಕು ಅಂತ ಹೇಳುವವರು ಬೆಲ್ಲ ಆ್ಯಡ್ ಮಾಡ್ಕೊಳ್ಬೋದು. ನಾನು ಬೆಲ್ಲ ಎಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಇದು ಪಪ್ಪಾಯಿದು ಸಿಹಿನೇ ನಮಗೆ ಅದು ಸ್ವಲ್ಪ ಅರೋಮ ಕೊಡುತ್ತೆ, ಆ ಪರಿಮಳ ಕೊಡುತ್ತೆ. ಹಾಗಾಗಿ ನಾನು ಅದನ್ನೇ ಇದು ಮಾಡಿದೆ. ಸೊ ಇವಾಗ ಚೆನ್ನಾಗಿ ಉಪ್ಪು ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಕಾದ ಹೆಂಚಿನಲ್ಲಿ ಎರಡು ಬದಿನ ಬೇಯಿಸ್ಕೋಬೇಕು. ಈಗ ಎರಡು ಬದಿ ಬೇಯಿಸ್ಕೊಳ್ಳೋದು ಅಂತ ಹೇಳುವಾಗ ಎರಡು ಕ್ರಿಸ್ಪಿಯಾಗಿ ಮಾಡೋದಾದರೆ ಒಂದು ಬದಿ ಬೇಯಿಸ್ಕೊಂಡ್ರು ಸಾಕಾಗತ್ತೆ. ನಾವು ಕ್ರಿಸ್ಪಿಯಾಗಿ ಮಾಡಲ್ಲ ಅಂತ ಹೇಳಿದರೆ ಬರೀ ಒಂದು ಬದಿ, ಇದು ಎರಡು ಬದಿ ಬೇಯಿಸ್ಕೋಬೇಕಾಗತ್ತೆ. ಕ್ರಿಸ್ಪಿಯಾಗಿ ಮಾಡೋದಾದರೆ ಬರೀ ಒಂದು ಬದಿ ಸಾಕಾಗತ್ತೆ. ನೋಡಿ, ಈ ಥರ ಇಷ್ಟೇ ಮಾಡೋದು ಅಂತ ಹೇಳಿದರೆ ಎರಡು ಬದಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಇಲ್ಲಾಂದರೆ ಚೆನ್ನಾಗಿ ಬೆಂದಿರಲ್ಲ. ಹಾಗಾಗಿ ಸೊ ಹೀಗೆ ಈ ಥರ ನೋಡಿ, ಈ ಥರ ನಿಮಗೆ ತೋರಿಸ್ಬೇನೆ. ಬರೀ ಇಷ್ಟೇ ಆದರೆ ನಾವು ಅದನ್ನು ಎರಡು ಬದಿ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ನೋಡಿ, ಕೆಲವೊಂದು ಕ್ರಿಸ್ಪಿ ಆಗಿದೆ. ಸೊ ನಾನು ನಿಮಗೆ ಸಿಗ್ತೀನಿ ಹಾಗಿದ್ರೆ ಮುಂದಿನ ರೆಸಿಪಿ ಜೊತೆ. ಅಲ್ಲಿವರೆಗೂ ಕುಕ್ ಮಾಡ್ತಾಯಿರಿ. Happy cooking.